ಸ್ನೇಹಿತರೆ ನಮಸ್ಕಾರ, Pigeon Pulse YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಬ್ರು ಕರ್ನಾಟಕದಲ್ಲಿ ತುಂಬಾ ಹೆಸರುವಾಸಿ ಮಾಡಿದಂತ ಒಬ್ಬರನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸುಮಾರು ನನ್ನ ಒಂದು ಇವಾಗ ನಾನು ಏನು Pigeon Pulse start ಮಾಡಿ ಒನ್ ಅಂಡ್ ಹಾಫ್ ಇಯರ್ಸ್ ಏನಾಯಿತು, ಅಲ್ಲಿಂದ ಇಲ್ಲಿವರೆಗೂ ನಾನು ಇವ್ರನ್ನ ಮೀಟ್ ಮಾಡಬೇಕು, ಇದು ಮಾಡಬೇಕು ಅಂತ ತುಂಬಾನೇ ಆಸೆ ಇಟ್ಕೊಂಡು ಇವತ್ತು ಅವ್ರಿಗೆ ನಾನು ಕಾಲ್ ಮಾಡಿದ್ದಕ್ಕೆ ಬನ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬಾನೇ ಸಹಕಾರ ಕೊಟ್ಟಿದ್ದಾರೆ. ಧನ್ಯವಾದಗಳನ್ನ ಇದು ಮಾಡ್ತೀನಿ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಈ ಒಂದು ಗಿರೇಬಾಜಿ ಅನ್ನೋದು ಏನಿದೆ, ಇವತ್ತು ನಾವು ನಾನು ಸುಮಾರಷ್ಟು ದಾವಡಿಗಳಲ್ಲಿ ಹೋಗಿ ಬಂದಂತ ಒಂದು ಇದರಲ್ಲಿ ಸುಮಾರಷ್ಟು ರಾಂಗ್ ಇನ್ಫಾರ್ಮೇಶನ್ ನನಗೆ ಇಲ್ಲಿವರೆಗೂ ಸಿಗ್ತಾ ಬರ್ತಾ ಇದೆ. ಬಟ್ ಯಾರು ನನಗೆ ಹಿರಿಯರು ಅಂತ ಅನುಭವಸ್ಥರು ಅಂತ ಯಾರು ನನಗೆ ಕರೆಕ್ಟಾಗಿ ಗೈಡ್ ಮಾಡಲಿಲ್ಲ. ಸುಮಾರಷ್ಟು ಹಿರಿಯರು ಹೇಳಿದ್ರು ನನಗೆ, ಈ ನಮ್ಮ ಒಂದು ಶೋಕಿನೇ ಬೇರೆ ತರ ಇತ್ತು, ಇವತ್ತು ಮಾಡ್ತಾರಂತ ಶೋಕಿನೇ ಬೇರೆ ತರ ಆಗಿದೆ ಅಂತ ಹೇಳ್ಬಿಟ್ಟು ಸುಮಾರಷ್ಟು ಜನ ಮಾತಾಡಿದ್ದಾರೆ. ಅದರಲ್ಲಿ ಸುಮಾರಷ್ಟು ಒಂದು ಹೆಸರು ಹೇಳಕ್ ಆಗಲ್ಲ ಈ ಟೈಮಲ್ಲಿ, ಯಾಕಂತ ಹೇಳಿದ್ರೆ ಹೊಸ ಪೀಳಿಗೆಗೆ ನನ್ನಿಂದ ಬೇಜಾರಾಗ್ಬೋದು ಅನ್ಸುತ್ತೆ. ಬಟ್ ಒರಿಜಿನಲ್ ಶೋಕಿ ಅಂತ ಹೇಳಿದ್ರೆ, ಪಾರಿವಾಳ ಶೋಕಿ ಅಂತ ಏನು ನಾವು ಇದ್ ಮಾಡ್ತೀವಿ, ಅದು ಬೇರೆನೇ ಒಂದು ರೀತಿಲಿತ್ತು, ಮತ್ತೆ ಒಂದು ತನ್ನಗೆ ಖುಷಿ ಪಡಂತ ಒಂದು ವಿಚಾರವಾಗಿ ಇತ್ತು. ಬಟ್ ಆದ್ರೆ ಇವತ್ತಿನ ನಾನು ನೋಡ್ಕೊಂಡ್ ಬಂದಿದ್ದ ಪ್ರಕಾರ ಏನಂತ ಹೇಳಿದ್ರೆ, ಜಿದ್ದಾಜಿದ್ದಿಯಾಗಿ ಒಂದು ಈ ಪಾರಿವಾಳ ಶೋಕಿ ಹೋಗ್ತಾ ಇದೆ. ಬನ್ನಿ ಹಿರಿಯರೊಬ್ರು ನನ್ಗೆ ತುಂಬಾನೇ ವರ್ಷ ಅಂದ್ರೆ ಒಂದು ನೈನ್ಟೀನ್ ನೈನ್ಟಿ ಸೆವೆಂಟಿ ಫೈವ್ ಇಂದ ಅವರು ಈ ಶೋಕಿ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತವರೆಗೂ ಅವ್ರ ಮನೇಲಿ ಅಕ್ಕಿಗಳಿದೆ ಸಾಕಷ್ಟು. ಎಲ್ಲಾ ತರ ಬ್ರೀಡ್ಗಳು ನೋಡಿ, ಎಲ್ಲಾ ತರ ಇಡೀ ಕರ್ನಾಟಕ ಅಲ್ದೇನೆ ಹೊರ ರಾಜ್ಯಕ್ಕೂ ಹೋಗಿ ಅವ್ರ ಅಕ್ಕಿಗಳ ಬಗ್ಗೆ ರಿಸರ್ಚ್ ಮಾಡಿ ನನಗೆ ಬಂದಂತ ಮಾಹಿತಿ ತುಂಬಾನೇ ಅವತ್ತಿನ ಟೈಮಲ್ಲಿ ಅಂದ್ರೆ ನೀವು ಇಮ್ಯಾಜಿನೇಷನ್ ಮಾಡಿ, ನೈನ್ಟೀನ್ ಸೆವೆಂಟಿ ಫೈವ್ ಯಾವುದೇ ರೀತಿ ಫೋನ್ ಇರ್ಲಿಲ್ಲ, ಮತ್ತೊಂದಿಲ್ಲ. ಬರೀ ಅವ್ರ ಕಾರ್ ಎತ್ಕೊಂಡು ಎಲ್ಲಂದ್ರಲ್ಲಿ ಸುಮಾರಷ್ಟು ಕರ್ನಾಟಕದಲ್ಲಿ, ಕರ್ನಾಟಕ ಅಂತಲ್ಲ ಇಡೀ ರಾಜ್ಯದಲ್ಲಿ ಯಾವುದೇ ರಾಜ್ಯದಲ್ಲಿ ಇಂಥ ಒಳ್ಳೆ ಕಡೆ ಒಂದು ಅಕ್ಕಿಗಳಿದೆ ಅಂತ ಅವ್ರಿಗೆ ಏನಾರ ಮಾಹಿತಿ ಬಂತು ಅಂತ ಹೇಳಿದ್ರೆ ಮಾರನೇ ದಿವಸನೇ ಹೋಗಂತ ಪ್ರಯತ್ನ ಮಾಡ್ತಾ ಇದ್ರು. ಹೋಗಿ ಅಲ್ಲಿ ನೋಡ್ಕೊಂಡು ತಿಳ್ಕೊಂಡು ಬರ್ತಾ ಇದ್ರು. ಅಂತ ಒಂದು ಅದ್ ಒಂದು ಪವಿತ್ರ ಒಂದು ಶೋಕಿನ ನಾನು ಅವ್ರ ಹತ್ರ ಕೇಳಲಿಕ್ಕೆ ಅಂತ ಬಂದಿದ್ದೀನಿ. ಬನ್ನಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ, ಮಾತಾಡೋಣ ಅಂತ. ಸರ್ ಅಶ್ವಿನ್ ಸರ್ ನಮಸ್ಕಾರ, Pigeon Pulse YouTube ಚಾನಲ್ಗೆ ತಮ್ಮೆಲ್ಲ ತಮ್ಮ ಸ್ವಾಗತ ಸರ್.
ನಮಸ್ತೆ ನಮಸ್ತೆ ಮಂಜುನಾಥ್.
ಸರ್ ಏನಂತ ಹೇಳಿದ್ರೆ ನನಗೆ ತುಂಬಾನೇ
First of ಫಸ್ಟ್ ಆಫ್ ಆಲ್ ಇವತ್ತು ದೀಪಾವಳಿ ದಿನ ಬಂದಿದ್ದೀರ.
ಹೌದು ಸರ್,
ಇಡೀ pigeon ಫ್ಯಾನ್ಸಿಯರ್ಸ್ಗೆ, ಇಡೀ ನಮ್ಮ ಕಂಟ್ರಿಯಲ್ಲಿ ಎಲ್ಲ ಪಾರೋಳಕ್ಕಿ ಶೋಕ್ದಾರ್ಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹಾ ಸರ್, Thank you sir. Sir ಇನ್ನೊಂದೇನಂತ ಹೇಳಿದ್ರೆ, ಈ ಒಂದು ನಮ್ಮ ಕರ್ನಾಟಕ ಮಾತ್ರ ಮೆನ್ಷನ್ ಮಾಡಿಲ್ಲ ಸರ್ಗೆ. ನಾನು ಅವಾಗಲೇ ಹೇಳ್ದಂಗೆ ನಮ್ಮ ರಾಜ್ಯ ಬಿಟ್ಟು ಹೊರಗಿನ ರಾಜ್ಯದಕ್ಕೂ ಹೋಗಿ ಒಂದು ಪಾರಿವಾಳದ ಬಗ್ಗೆ ರಿಸರ್ಚ್ ಮಾಡಿರೋಂಥವ್ರು ಇವರು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ, ನಮ್ಮ ಕಂಟ್ರಿ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಎಲ್ಲಾ ಇರ್ತಕ್ಕಂಥ ನಮ್ಮ ಪಾರಿವಾಳ ಶೋಕ್ದಾರರಿಗೆ ಒಂದು ವಿಶಸ್ ತಿಳಿಸ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಇದ್ ಮಾಡೋಣ. ಸರ್, ಮೊದಲನೇದಾಗಿ ನಿಮ್ಗೆ ಕೇಳೋದು, ನೀವು ನೈನ್ಟೀನ್ ಸೆವೆಂಟಿ ಫೈವ್ಲಿ ನಿಮ್ಮ ಒಂದು ಈ ಒಂದು ಪಾರಿವಾಳ ಜರ್ನಿನ ಸ್ಟಾರ್ಟ್ಅಪ್ ಮಾಡಿದ್ರಿ. ಹೇಗಿತ್ತು ಸರ್ ಅವತ್ತೊಂದು ದಿನ ಪಾರಿವಾಳ ಅಂತ ಹೇಳಿದ್ರೆ?
ನಾವೆಲ್ಲ ಚಿಕ್ಕ ಮ ಹುಡುಗರು ಜರ್ನಿ ಸ್ಟಾರ್ಟ್ ಮಾಡಿದಾಗೆ ಆ್ಯಕ್ಚುಲಿ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಕೆಲವರು ಹಕ್ಕಿಗಳು ಇಟ್ಟಿದ್ರು.
ಹಾಂ ಸರ್. ಓಕೆ. ಹಾಂ ಸರ್. ಓಕೆ.
ಅಲ್ಲಿ ರೋಡಲ್ಲೇ ನೋಡ್ಕೊಂಡು ನಿಂತ್ಕೊಂಡೆ ತುಂಬ ಬೈಸ್ಕೊಂಡಿದ್ದೀವಿ, ಒದೆನೂ ತಿಂದಿದ್ದೀವಿ.
ಓಕೆ. ಓಕೆ. ಹ್ಞೂ
ಏ ಇಲ್ಲೆಲ್ಲ ನಿಂತ್ಕೋಬಾರ್ದು, ನೀವೆಲ್ಲ ಓದೋ ಮಕ್ಕಳು ಅಂತ ಹೇಳಿ ಹೊಡೆದು ಕಳಿಸಿದ್ದಾರೆ.
ಓಕೆ.
ಸೊ ಬಟ್ ಅದು ಹಾಗೆ ಆ ಏಜಿಂದನೇ ಒಂದು ಪಾರುಳಕ್ಕಿ ಸಾಕಬೇಕು ಅಂತ ಹೇಳಿ ಅವಾಗಿಂದನೇ ಶೋಕ್ ಬಂದು, ಆ್ಯಕ್ಚುಲಾಗಿ ಸೆವೆಂಟಿ ಫೈವಿಂದನೇ ಶೋಕ್ ಬಂತು.
ಓಕೆ.
ಬಟ್ ಏಯ್ಟೀಸಲ್ಲಿ ರಿಯಲ್ ಅಂದರೆ ತಿಳು ತಿಳುವಳಿಕೆ, ಕರೆಕ್ಟ್ ತಿಳುವಳಿಕೆ ಬಂದು ಆವಾಗಿಂದ ಎಲ್ಲ ಹಕ್ಕಿಗಳನ್ನ ಸಾಕಬೇಕು, ಈ ಥರ ಮಾಡಬೇಕು, ಈ ಥರ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಒಂದು ಏಯ್ಟೀಸಲ್ಲಿ ಶುರು ಮಾಡ್ಕೊಂಡ್ವಿ ನಾವು ಸಾಕಬೇಕಂತ.
ನೀವು ಅಕ್ಕಿ ಇಡಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಓಕೆ. ಸರ್, ಏಯ್ಟೀಸಲ್ಲಿ ನೀವು ಓಕೆ ಸರ್, ಏಯ್ಟೀಸಲ್ಲಿ ನೀವು ಅಕ್ಕಿ ಸಾಕಿದಾಗ ಯಾವ್ಯಾವ ರೀತಿ ಜಾತಿ ಅಕ್ಕಿಗಳು ಅವತ್ತಿನ ಟೈಮಲ್ಲಿ ಇತ್ತು ಸರ್?
ವೈಲ್ ವೈಲಿಕೌಲಲ್ಲಿ ಇದ್ವಿ ನಾವು ಆ ಟೈಮಲ್ಲಿ. ಜಾತಿಗಿಂತ ಯಾಕಂತಂದರೆ ಜಾತಿಯ ನಮಗೇನು ಅಷ್ಟೊಂದು ಗೊತ್ತಿರಲಿಲ್ಲ, ಜಾತಿ ಯಾವುದಿತ್ತು ಏನಿತ್ತು ಅನ್ನೋದೇನು ಗೊತ್ತಿರಲಿಲ್ಲ.
ಹಾಂ ಸರ್.
ಬಟ್ ಬಂಡದ ಮೇಲೆ ಹೋಗೋದು, ಕೆಲವರು ಒಳ್ಳೊಳ್ಳೆ ಜಾಗ್ಗಳು ಇಟ್ಕೊಂಡಿದ್ರು, ಗೇರುವಗಳು ಇಟ್ಕೊಂಡಿದ್ರು, ತಾರಗಳು ಇಟ್ಕೊಂಡಿದ್ರು, ಸಬ್ಜಾಗಳು, ರೇಗ್ದಾರ, ಆ ಥರದಲ್ಲಿ ಹೋಗ್ತಾ ಇತ್ತು.
ಹಾಂ ಸರ್.
ಯಾಕಂತಂದರೆ ಇಂಥದ್ದು ಒಂದು ಜಾತಿ ಅನ್ನೋದು ಇವೆಲ್ಲ ನೈಂಟೀಸ್ ಆದಮೇಲೆ ಬಂದಿರೋದು. ಜಾತಿ ಇಂಥ ಜಾತಿ, ಇಂಥ ಬ್ರೀಡು, ಇಂಥವ್ರದ್ದು ಅಂತ ಅಂದ್ಬಿಟ್ಟು ಆಮೇಲೆ ಅವರು ಸೆಟಲ್ಮೆಂಟ್ ಸೆಟಲ್ಗಳಾದಾಗೆ ಅಕ್ಕಿ ಶೋಕ್ದಾರು ನೈಂಟೀಸಲ್ಲೇ ಎಲ್ಲ ಜಾತಿಗಳು ಕರೆಕ್ಟಾಗಿ ಇಂತಿಂಥವ್ರು ಜಾತಿಗಳು ಮಾಡ್ಕೊಂಡ್ರು.
ಓಕೆ. ಮಾಡ್ಕೊಬಂತು.
ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಆ ಕಾಲದಲ್ಲಿ ಎಲ್ಲ ಜಾತಿಗಳು ಮಾಡಿಕೊಂಡು ಶೋಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಓಕೆ.
ಅದ್ರ ಮುಂಚೆ ಬರೀ ಬಣ್ಣದಲ್ಲೇ ಒಂದು ಶೋಕ್ ಇತ್ತು ಅಷ್ಟೇ.
ಬಣ್ಣದಲ್ಲೇ ಒಂದು ಚುಕ್ಕಿ ನಡೀತೆ.
ಬಣ್ಣ ಒಂದು ಒಂದು ಸಬ್ಜಾ ಅಂದರೆ ಒಂದು ಸಬ್ಜಾ, ಅದಕ್ಕೆ ಬ ಇಂಥವ್ರದ್ದೇ ಸಬ್ಜಾ ಅಂಥವ್ರದ್ದೇ ಸಬ್ಜಾ ಅನ್ನೋದೇನಿರಲಿಲ್ಲ.
ಹ್ಞೂ
ಇವಾಗ ಇವಾಗ ಶೋಕ್ ಬೇರೆ ಥರ ಇದೆ.
ಓಕೆ.
ಇಂಥವ್ರ ಅಕ್ಕಿನೇ ಅಂತ ಅಂದ್ಬಿಟ್ಟು ಟ್ರೇಡ್ ಮಾರ್ಕ್ ಆಗ್ಬಿಟ್ಟಿದೆ ಅಕ್ಕಿಗೆ.
ಓಕೆ.
ಅದು ಆ ಆ ಟೈಮಲ್ಲಿ ಅದಿರಲಿಲ್ಲ.